ಕನ್ನಡ ರೋಮಾಂಚನವೇ ಕನ್ನಡ.
ಎಲ್ರಿಗೂ ನಮಸ್ಕಾರ. ನಾವೆಲ್ಲ ತಿಳಿದಿರುವಂತೆ ಉತ್ತರ ಕನ್ನಡ ಜಿಲ್ಲಾ 24ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಹೊಸ್ತಿಲಲ್ಲಿ ನಾವೀಗ ನಿಂತಿದ್ದೇವೆ. ಆರಂಕುಸಮಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಎಂದು ಹಾಡಿ ಹೊಗಳಿದ ಪಂಪನ ನಾಡಾದ ಶಿರಸಿಯಲ್ಲಿ ಈ ಸಮ್ಮೇಳನ ಸಂಘಟಿಸಲ್ಪಟ್ಟಿರುವುದು ಅತ್ಯಂತ ಸಂತೋಷದ ವಿಷಯ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ.
ಅದರಲ್ಲೂ ನಮ್ಮೆಲ್ಲರ ಹೆಮ್ಮೆಯ ನೆಮ್ಮದಿ ರಂಗಧಾಮದಲ್ಲಿ ಈ ಸಮ್ಮೇಳನ ನಡೆಯುತ್ತಿರುವುದು ಮತ್ತಷ್ಟು ಸಂಭ್ರಮದ ವಿಷಯ. ಎಲ್ಲಕ್ಕಿಂತ ಮುಖ್ಯವಾಗಿ ಹಿರಿಯ ಸಾಹಿತಿ ಹಾಗೂ ಸೂಕ್ಷ್ಮ ಸಂವೇದನೆಯ ವಿಮರ್ಶಕರೂ ಆದ, ನಮ್ಮ ಕವಿಕಾವ್ಯ ಬಳಗದ ಸಕ್ರಿಯ ಸದಸ್ಯರೂ ಆದ ಮಾನ್ಯ ಆರ್.ಡಿ. ಹೆಗಡೆಯವರನ್ನು ಸಮ್ಮೇಳನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದು ಮತ್ತಷ್ಟು ಸಂತೋಷದ ಸಂಗತಿ. ಇಂಥ ಅಭೂತಪೂರ್ವ ಸಂದರ್ಭದಲ್ಲಿ ತಾವೆಲ್ಲ ಹಾಜರಿದ್ದು 2 ದಿನಗಳ ಸಾಹಿತ್ಯ ಸಂಭ್ರಮದಲ್ಲಿ ಪಾಲುದಾರರಾಗಿರೆಂದು ಹೃದಯಪೂರ್ವಕವಾಗಿ ತಮ್ಮನ್ನೆಲ್ಲ ಆಮಂತ್ರಿಸುತ್ತಿದ್ದೇನೆ. ದಯವಿಟ್ಟು ಬನ್ನಿ. ಕನ್ನಡಮ್ಮನ ನುಡಿತೇರಿನಲ್ಲಿ ಪಾಲ್ಗೊಳ್ಳಿ. ನಾವೆಲ್ಲ ಕೂಡಿ ಕನ್ನಡ ಪ್ರಜ್ಞೆಯನ್ನು ಇನ್ನಷ್ಟು ಎತ್ತರಿಸೋಣ ಮತ್ತು ವಿಸ್ತರಿಸೋಣ ಎಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತಲಿದ್ದೇನೆ. ಬನ್ನಿ, ತಮಗೆಲ್ಲ ಸುಸ್ವಾಗತ.